ಜಮಖಂಡಿಯ ತಾಲೂಕು ಆಡಳಿತ ಭವನದಲ್ಲಿ ಜನಸ್ಪಂದನ ಕಾರ್ಯಕ್ರಮ. ಡಿಸಿ ಕೆಎಂ ಜಾನಕಿ ಗಿಡಕ್ಕೆ ನೀರುಣಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಾಗಲಕೋಟೆ ಜಿಲ್ಲೆಯಾದ್ಯಂತ ಡಿಸಿ ಕೆಎಂ ಜಾನಕಿ ಅವರ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ಒಂದು ಲಕ್ಷ ಗಿಡಗಳನ್ನು ನೆಡಬೇಕು ಎಂದು ಮಾತನಾಡಿದರು. ಶಾಸಕ ಜಗದೀಶ್ ಗುಡಗುಂಟಿ ಗಿಡ ಹಚ್ಚುವುದಕ್ಕೆ ಜನರು ಕೂಡ ಸಹಕಾರ ನೀಡಬೇಕು ಎಂದರು. ಜಮಖಂಡಿ ನಗರದಲ್ಲಿ ಒಳಚರಂಡಿಗಳ ಸಮಸ್ಯೆ ಬಹಳ ಇದೆ. ದೇಸಾಯಿ ಸರ್ಕಲ್ನಿಂದ ಶಿವಾಜಿ ಸರ್ಕಲ್ವರೆಗೆ ರಸ್ತೆ ಹದಗೆಟ್ಟು ಹೋಗಿದ್ದರಿಂದ ಜನಸಾಮಾನ್ಯರಿಗೆ ಬಹಳ ತೊಂದರೆಯಾಗುತ್ತಿದೆ. ಆ ರಸ್ತೆಯಲ್ಲಿ ಹದಿನೆಂಟು ಎಸ್ಸಿ ಎಸ್ಟಿಗಳ ಮನೆ ಇದೆ. ಆ ಜನರಿಗೆ ಬೇಕಾದ ಸ್ಥಳ ಕೊಟ್ಟು ಅವರಿಗೆ ಮನೆ ಕಟ್ಟಿಕೊಟ್ಟರೆ ಆ ಸ್ಥಳವನ್ನು ಬಿಟ್ಟು ಹೋಗುತ್ತಾರೆ ಎಂದು ಮಾತನಾಡಿದ ಶಾಸಕ ಜಗದೀಶ್ ಗುಡಗುಂಟಿ, ಎರಡು ನೂರಕ್ಕೂ ಹೆಚ್ಚು ಅರ್ಜಿಗಳು ಬಂದಿದ್ದಾವೆ. ಗ್ರಾಮೀಣ ಪ್ರದೇಶದ ಮೂಲಭೂತ ಸೌಕರ್ಯಗಳು ಮತ್ತು ದಾರಿಗಳಿಗೆ ಸಂಬಂಧಪಟ್ಟ ಮತ್ತು ಕಂದಾಯ ಇಲಾಖೆ ದಾಖಲೆಗಳ ಶುದ್ಧೀಕರಣ ಮತ್ತೆ ನಗರಸಭೆಗೆ ಸಂಬಂಧಪಟ್ಟಂತೆ ನಗರದಲ್ಲಿ ಮೂಲಭೂತ ಸೌಕರ್ಯಗಳ ಅರ್ಜಿ ಸಲ್ಲಿಕೆಯಾಗಿದ್ದಾವೆ. ಡಿಸಿ ಕೆಎಂ ಜಾನಕಿ ಅವರು ಕೆಲವೊಂದು ಅಧಿಕಾರಿಗಳಿಗೆ ಸರಿಯಾಗಿ ಕ್ಲಾಸನ್ನು ತೆಗೆದುಕೊಂಡರು. ಇಂದು ಬಂದ ಅರ್ಜಿಗಳನ್ನು ಹತ್ತು ದಿನದಲ್ಲೇ ಅದನ್ನು ಪರಿಶೀಲನೆ ಮಾಡಿ ವಿಲೇವಾರಿ ಮಾಡಬೇಕೆಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದರು. ಈ ಕಾರ್ಯಕ್ರಮಕ್ಕೆ ಬಾಗಲಕೋಟೆ ಡಿಸಿ ಕೆಎಂ ಜಾನಕಿ ಹಾಗೂ ಸ್ಥಳೀಯ ಶಾಸಕ ಜಗದೀಶ್ ಗುಡಗುಂಟಿ ಹಾಗೂ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೊಂಡ್ ಹಾಗೂ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಹಾಗೂ ಸಿಪಿಐ ಮಲ್ಲಪ್ಪ ಮಡ್ಡಿ ಇನ್ನೂ ಹಲವಾರು ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು.
ಪೂರಾ ಅಭ್ಯಸಿಸಿ ಯಾಕೆ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಕೂಡ ಇವತ್ತು ಮ್ಯಾಗೆ ಒಂದು ಹಾಲ್ನಲ್ಲಿ ಎಲ್ಲರೂ ಎ ಸಿ ಅವರು ಕೂಡ ಮತ್ತು ನಮ್ಮ ತಹಶೀಲ್ದಾರ್ ಕೂಡ, ನಮ್ಮ ಪೌರಾಯುಕ್ತರಾದಂಥ ನಮ್ಮ ಲಕ್ಷ್ಮೀ ಅಸ್ತಿಗೆಯವರು ಕೂಡ ಎಲ್ಲರೂ ಭಾಗವಹಿಸಿ ಒಂದು ಯೋಜನೆಗಳು ಯಾವ ಥರ ಆಗಬೇಕು ಎಂಬುದು ಕೂಡ ಅದು ಪರಿಪೂರ್ಣವಾಗಿ ಮತ್ತು ಪರ್ಫೆಕ್ಟ್ ಅದಕ್ಕೆ ಅವು ಆ ಥರ ಆಗಬೇಕಾದ್ರೆ ಹೇಗೆ ಇರಬೇಕು ಎಂಬುದು ಕೂಡ ಇವತ್ತು ಚಿತ್ರಗಳ ಮೂಲಕ, ಡ್ರಾಯಿಂಗ್ ಡಿಸೈನ್ ಮೂಲಕ ಮ್ಯಾಗ್ ತೋರಿಸಲಾಗಿತ್ತು.
Praveen Siddharth news twenty four into seven, ಇದು ಬಡವರ ಧ್ವನಿ, ಜಮಖಂಡಿ.
ಅದನ್ನು ಮುಂದುವರಿಸಿಕೊಂಡು ಹೋಗಬೇಕಂತ ಅದನ್ನು ಆದಷ್ಟು ಬೇಗ ಕಾರ್ಯರೂಪದಲ್ಲಿ ತರಬೇಕು. ಎರಡನೇದು, ನಾವು ಇಲ್ಲಿ ದೇಸಾಯಿ ಸರ್ಕಲ್ ಇಂದ ನಮ್ಮ ಶಿವಾಜಿ ಸರ್ಕಲ್ ಅಲ್ಲಿ ಮುಂದೆ ಅಂಬೇಡ್ಕರ್ ಸರ್ಕಲ್ ಬೈಪಾಸ್ ರೋಡ್ ಅಂತ ನಾವು ಇಷ್ಟು ಹದಗೆಟ್ಟು ಹೋಗ್ಬಿಟ್ಟಿದೆ. ಎಲ್ಲರಿಗೂ ತೊಂದರೆ ಇದೆ, ತಾವು ಕೂಡ ಆ ತೊಂದರೆಯಲ್ಲಿ ಕೂಡ ತಿರುಗಾಡ್ತೀರಿ. ಆದ್ರೆ ಎಲ್ಲೋ ನಾನು ನೋಡ್ತಾ ಇದ್ದೀನಿ, ನಾನು ಒಂದು ವರ್ಷದಿಂದ ನಾನು ಗಂಟು ಬಿದ್ದೀನಿ. ಆದ್ರೆ ನಮ್ಮ ಪ್ರಯತ್ನ ಅದು ಮೆಟ್ಟಿಗೆ ಹತ್ತಾ ಇಲ್ಲ. ಅದು ನಾವು ಕೈ ಚೆಲ್ಲಿ ಕೊಂಡಿರುವ ಸಂಬಂಧ ಎಲ್ಲಿ ಹೋದಲ್ಲಿ ಕೂಡ ಇದನ್ನ ಹೇಳ್ತಾ ಇದ್ದೇನೆ. ಇವ್ರಿಗೇನಪ್ಪ ಗುಡುಗುಂಟಲ್ಲಿ ಹುಚ್ಚಿಡೋದನ್ನ ಇದ್ರ ಬಗ್ಗೆ ಇನ್ನೊಂದ್ರ ಬಗ್ಗೆ ಅಂತ ಅನಿಸಬಹುದು. ಅದಕ್ಕೆ ಮತ್ತೊಮ್ಮೆ ನಿಮಗೆ ಜೋರು ಕೊಟ್ಟು ಹೇಳ್ತೀನಿ, ಅಲ್ಲಿ ಹದಿನೆಂಟು ಜನ ಎಸ್ ಸಿ ಎಸ್ ಟಿ ಬಂದಿದ್ದಾರೆ. ಅವರಿಗೆ ಪರ್ಯಾಯವಾಗಿ ಸ್ಥಳ ಕೊಡದ ಹೋದಲ್ಲಿ, ಅವ್ರಿಗೊಂದು ಸಣ್ಣ ಮನೆ ಕಟ್ಟಿ ಕೊಡದ ಹೋದಲ್ಲಿ ಪರ್ಯಾಯವಾಗಿ ಏನಾದ್ರು ಕೊಡಲೇಬೇಕು ಅವ್ರಿಗೆ. ಹದಿನೆಂಟು ಜನ ಅವರಷ್ಟು ಬಿಟ್ಟು ಹೋಗ್ಬಿಟ್ರೆ ಅಂದ್ರೆ ನಮ್ದು ಎರಡು ಡಬಲ್ ರೋಡ್ ಆಗೇ ಆಗತಿ. ಆ ನಿಟ್ಟಿನಲ್ಲಿ ನಿನ್ನೆ ಕೆ ಡಿ ಪಿ ಜಿಲ್ಲಾ ಮಟ್ಟದಲ್ಲಿ ಕೂಡ ಈ ವಿಷಯವನ್ನು ಪ್ರಸ್ತಾಪನೆ ಮಾಡಿದಾಗ ಮಂತ್ರಿ ಮಹೋದಯರು ಕೂಡ ಇದಕ್ಕೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರು ಕಡಿವಾಳ ಅವ್ರಿಗೆ ಹೇಳ್ಯಾರ ಮತ್ತು ಎ ಸಿ ನಮ್ಮ ಸಾಹೇಬರಿಗೆ ಹೇಳ್ಯಾರ. ಅದಕ್ಕೆ ನೀವು ಮೂರು ಮಂದಿ ಕೂಡ ಹೇಗಾರು ಮಾಡಿ ಆದಷ್ಟು ಬೇಗ ಇದನ್ನು ಬಗೆಹರಿಸ್ತದೆ ಅಂತ ಹೇಳ್ಯಾರ. ಆ ನಿಟ್ಟಿನಲ್ಲಿ ಈ ಒಂದು ಬಹಳ ಮಹತ್ವದ ವಿಷಯ, ಯಾಕಂದ್ರೆ ಇದು ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಮತ್ತು ಸುತ್ತಮುತ್ತಲಿನ
ಅಂದ್ರೆ ಗೊತ್ತಿದೆ ನಿನ್ಗೆ, ಎರಡು ತಿಂಗಳು ಮೂರು ತಿಂಗಳು ಬಂದಿದೆ. ಯಾರು ಹೇಳಿದ್ರು ನಿನ್ಗೆ? ಯಾವ ಯಾವ ಅಂಗನವಾಡಿ ವಿಸಿಟ್ ಮಾಡಿದ್ಯಾ ನೀನು? ಹಾ, ಅಲ್ಲೇ ಹಿಂಗಿತ್ತು. ಅಲ್ಲ ಕೇಳು, ಅದೇ ಜಾಗದಲ್ಲೇ ಹಿಂಗಿತ್ತ? ಮತ್ತೆ ಅಂಗನವಾಡಿಗೆ ಹೋಗಾಗ ಹೆಂಗಿರುತ್ತೆ? ಒಂದ್ ವಾರದಿಂದ ಹಿಂಗೆ ಅಂತ ಹೇಳ್ತಾರಲ್ಲಪ್ಪ ಅವರು. ಏನ್ ನೋಡಪ್ಪ, ಎಲ್ಲ ನಾಲ್ಕು ಹೆಣ್ಣು ಎಲ್ಲ ಒಂದೇ ಗುಂಪಾಗ್ಬಿಟ್ಟವ್ರ? ಅಲ್ಲ, ಎಲ್ಲ ಮಕ್ಳು ಒಂದೇ ಗುಂಪಾಗವ್ರ. ಆ ಕಡೆ ಏನ್ ನೋಡ್ತೀರಿ, ಈ ಕಡೆ ಕೇಳಿ. ನಾನೇನ್ ಡಿ ಸಿ ಅಂತ ಮಾತಾಡ್ತಾ ಇಲ್ಲ, ಮನುಷ್ಯರ ಕೇಳ್ತಾ ಇದ್ದೀನಿ. ನಿಮ್ ಮಕ್ಳು ನಿಮಗ್ ಗೊತ್ತಿಲ್ಲ ಅಂದ್ರೆ ಇವ್ರಿಗೆ ಗೊತ್ತು, ನನಗ್ ಗೊತ್ತಮ್ಮ. ಅಲ್ಲಿ ನೋಡ್ಬೇಡಮ್ಮ, ಇಲ್ಲಿ ನೋಡ್ ಮಾತಾಡು. ಹಾ, ನನ್ ಕಡೆ ನೋಡ್ ಮಾತಾಡು. ಯಾರಿಗೆ ನೀವು ಈಗ ಯಾರಿಗೆ ಮಾಡಿದಿರಿ? ಅಲ್ಲಮ್ಮ, ಅಪ್ಪನ ಆಸ್ತಿ ಮಕ್ಳಿಗೆ ಮಾಡ್ಯಾರ, ಈಗ ತಿರ್ಗಾ ಮಕ್ಳು ಅಪ್ಪಂಗ್ ಮಾಡ್ಬೇಕಾ? ನೀ ಯಾರಪ್ಪ? ಮತ್ ಹೇಳು ನೀನೇ. ಹಾ, ಎಲ್ಲರ ಹೆಸರಲ್ಲಿ ಯಾರು ಮಾಡಿದ್ದು? ಮತ್ತೆ ನೀನೇ ನೋಡು, ನೀನ್ ನೋಡ್ಬೋದಲ್ಲ. ಆಗಲ್ಲ ಯಾಕೆ? ಅವ್ರು ನೋಡಿಲ್ಲ ಆರ್ ಜನನ. ಅವ್ರ ಆರ್ ಜನ ನೋಡಾರ, ನಿನಗ ಅವ್ರಿಬ್ರು ನೋಡಕ್ಕಾಗಲ್ವಾ? ಹಾ, ರಸ್ತೆಗೆ ಮಾತ್ರ ಕಮಿಷನ್ ಲೆವೆಲ್ ಮಾಡ್ಬೋದಾ? ಪಂಚಾಯತಿಗೆ ಸಂಬಂಧಪಟ್ಟಂಗೆ ಅದಕ್ಕೆ ಇ ಅವ್ರಿಗೆ ಇಪ್ಪತ್ತೊಂಬತ್ತನೇ ತಾರೀಕು ಅಲ್ಲಿಗೆ ಹೋಗಿ ಸಭೆ ಮಾಡಿ ಮಾನ್ಯ ಸದಸ್ಯರು ಮತ್ತೆ ಅಧ್ಯಕ್ಷರು ಅಹವಾಲು ಏನಿತ್ತು ಅವುಗಳನ್ನು ನಿಯಮಾನುಸಾರ ಇತ್ಯರ್ಥ ಮಾಡಕ್ ಹೇಳಿದೀನಿ. ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ದಾರಿನೇ ಒಂದು ಐದಕ್ಕೂ ಹೆಚ್ಚು ಅರ್ಜಿಗಳು ಬಂದಿದ್ದಾವೆ. ಅವ್ರು ನನ್ನ ಗಮನಕ್ಕೂ ಕೂಡ ಅವ್ರು ತಂದಿದ್ರು, ಮತ್ತೆ ಇಲ್ಲಿಗೆ ಬಂದಿದ್ದಾರೆ. ಒಂದ್ಸತಿ ತಹಶೀಲ್ದಾರ್ ಸ್ಪಾಟ್ ಇನ್ಸ್ಪೆಕ್ಟ್ ಮಾಡಿ ನನ್ಗೆ ರಿಪೋರ್ಟ್ ಕೂಡ ಕೊಟ್ಟಿದ್ರು. ಅದೇ ಅರ್ಜಿ ಮತ್ತೆ ಇಲ್ಲಿ ಬಂದಿತ್ತು. ಅದೀಗ ಕೇಸ್ ಏನೋ ಇದೆ ಅಂತಾರೆ, ಅದನ್ನ ಇತ್ಯರ್ಥ ಮಾಡಿ ಮಾಡ್ತೀವಿ. ಕೋರ್ಟ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಭೂ ಮಂಜೂರಾತಿ, ನಿವೇಶನ ಮಂಜೂರಾತಿ, ಈ ಮೂರು ವಿಷಯಗಳನ್ನ ನಾವು ಈ ವೇದಿಕೆಯಲ್ಲಿ ಇತ್ಯರ್ಥ ಮಾಡಕ್ಕಾಗೋದಿಲ್ಲ. ಸಂಬಂಧಪಟ್ಟ ಪ್ರಾಧಿಕಾರಿಗಳಿಗೆ ಆ ಅರ್ಜಿಗಳನ್ನ ಕಳಿಸ್ಬೇಕಾಗುತ್ತೆ. ಮನೆ ಕೇಳಿದ್ದವರು ಇದನ್ನ. ಇನ್ನು ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಒಂದು ಕ್ರಾಪ್ ಸರ್ವೆ ಆಧಾರದ ಮೇಲೆ, ಎಫ್ ಐ ಡಿ ಬೇಸ್ಡ್ ಮೇಲೆ ಈಗಾಗಲೇ ಸಾಕಷ್ಟು ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚು ಅಧಿಕ ರೈತರಿಗೆ ಬೆಳೆ ಪರಿಹಾರ ಸಂದಾಯ ಆಗಿದೆ. ಒಂದು ಹದಿನೈದು ವಿವಿಧ ಬಗೆಯ ತಾಂತ್ರಿಕ ದೋಷಗಳ ಕಾರಣದಿಂದ ಆ, ಒಂದು ಒಂಬತ್ತು ಸಾವಿರದ ಆರುನೂರ ನಾಲ್ಕು ಕಂಪ್ಲೇಂಟ್.